ಒಳ ಮೀಸಲಾತಿ ಜಾರಿ ಒತ್ತಾಯಿಸಿ ಮಾರ್ಚ್ ಇಪ್ಪತ್ತೊಂದರಂದು ರಾಜಭವನ ಮುತ್ತಿಗೆ. ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಒಳ ಮೀಸಲಾತಿ ಜಾರಿ ಮಾಡಿ ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಎನ್ನುವ ಘೋಷಣೆಗಳೊಂದಿಗೆ ಪಾದಯಾತ್ರೆ ಹರಿಹರದಿಂದ ಬೆಂಗಳೂರಿನವರೆಗೂ ಆರಂಭಗೊಂಡಿದೆ ಎಂದು ಮರಿಯಪ್ಪ ಜಾಲಿಹಾಳ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬೆಂಗಳೂರಿನಲ್ಲಿ ಮಾರ್ಚ್ ಇಪ್ಪತ್ತೊಂದರಂದು ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ರಾಜಭವನ ಮುಂದೆ ಹೋರಾಟ ಹಮ್ಮಿಕೊಂಡಿದ್ದು, ತಾಲೂಕಿನ ಸಮುದಾಯದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ಕರೆ ನೀಡಿದರು. ಈ ವೇಳೆ ಅಮರೇಶ್ ಗಿರಿಜಾಲಿ, ಅಲ್ಲಮ ಪ್ರಭು ಪೂಜಾರ್, ಅಮ್ರೋಜ್ ಕೊಡ್ಲಿ, ಹನುಮಂತ್ ಹಂಪನಾಳ್, ಲಕ್ಷ್ಮಣ್ ಮೂಡಲಗಿರಿ ಕ್ಯಾಂಪ್ ಹಾಗೂ ಸಮುದಾಯ ಯುವಕರು, ಮುಖಂಡರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ಮಾಡಿದರು. ಅದೆಲ್ಲ ಅವ್ರಿಗೆ ಗೊತ್ತು, ಅವರೆಲ್ಲ ತಮ್ಮ ಕಿವಿಯಾರೆ ಕೇಳಿದಾರ, ಪತ್ರಿಕೆಯಲ್ಲಿ ಓದಿದ್ದಾರೆ. ಆದ್ರೂ ಕೊ ಮಾಡ್ತೀನಿ ಅಂತ ಭರವಸೆ ಅವತ್ತಿನಿಂದನೂ ಇವತ್ತಿನವರೆಗೆ ಕೊಡ್ತಾ ಬಂದಾರ. ಯಾಕೆ ವಿಳಂಬ ಮಾಡ್ತಾರೋ ಗೊತ್ತಿಲ್ಲ. ಅದಾದ ಮೇಲೆ ಎಲ್ಲ ಮುಖಂಡರನ್ನು ಸೇರಿಸಿ, ಎಲ್ಲ ಜಾತಿಯವ್ರನ್ನೂ ಸೇರಿಸಿ, ತಮ್ಮ ಎಸ್ ಸಿ ಎಸ್ ಟಿನ ಕುಂದಿರಿಸಿ ಮಾತಾಡ್ಯಾರ. ಮಾತಾಡಿದ್ರೂ ಅದು ದತ್ತಾಂಶ ಅದು ಇದು ಅಂತ ಹೇಳಿ ಬರೀ ವಿಳಂಬ ಮಾಡ್ತಾ ಇದ್ದಾರೆ. ಇನ್ನೂ ನಾವು ಎಷ್ಟು ವರ್ಷ ಕಾಯಬೇಕು, ಎಷ್ಟು ಪ್ರಾಣ ತ್ಯಾಗ ಮಾಡಬೇಕು ಅಂಬುದೇ ಗೊತ್ತಾಗ್ತಾ ಇಲ್ಲ. ನಾವಂತೂ ಈಗ ಬರ್ತಾ ಬರ್ತಾ ವಯಸ್ಸಾಗ್ತಾ ಇದೆ. ಆ ಉದ್ದೇಶಕ್ಕಾಗಿ ಯುವಕರನ್ನೇ ಮುಂದೆ ಬರ್ಬೇಕಂತ ನಮ್ಮ ಎಲ್ಲ ಸಹವರ್ತಿಗಳು ಹೇಳ್ತಾ ಇರೋದು ಅದು ನಿಜವಾದ್ದು. ನಾವೇನೈತಿ ಅವರಿಗೆ ಬೆನ್ನೆಲುಬಾಗಿ ನಿಲ್ತೀವಿ. ಅವರು ಸಾಧ್ಯ ಆದಷ್ಟು ಮುಂಚೂಣಿಯಲ್ಲಿ ಮುನ್ನುಗ್ಗಿ ನಮ್ಮ ಈ ಒಂದು ಹೋರಾಟಕ್ಕೆ ಅವರು ಜಯ ತಂದು ಕೊಡ್ತಾರೆ ಅನ್ನೋ ಒಂದು ಆಶಾಭಾವನೆ ನಮಗೆ ಇದೆ. ಆ ಉದ್ದೇಶದಿಂದ ಆ ಯುವಕರಿಗೆ ಯುವಕರಲ್ಲಿ ಪ್ರಾರ್ಥಿಸ.
ಯುವ ಪ್ರತಿಭೆಗಳೇ, ಇದು ಸುಮಾರು ಮೂವತ್ತು ವರ್ಷಗಳಿಂದಲೂ ಕೂಡ ನಮ್ಮ ಈ ಒಂದು ಒಳ ಮೀಸಲಾತಿಗೋಸ್ಕರ ಪ್ರತಿಯೊಬ್ಬ ನಮ್ಮ ಸಮಾಜದ ಹೋರಾಟಗಾರರು ಹಲವಾರು ರೀತಿಗಳಲ್ಲಿ ಹೋರಾಟಗಳನ್ನು ಹಮ್ಮಿಕೊಂಡರೂ ಕೂಡ ಸರ್ಕಾರ ಇದನ್ನು ಯಾವತ್ತೂ ಗಮನಕ್ಕೆ ತೆಗೆದುಕೊಳ್ಳದೆ ಈ ರೀತಿ ವಿಳಂಬ ಮಾಡ್ತಕ್ಕದ್ದು ನೋಡಿದರೆ ಇದು ಯಾವುದೋ ಒಂದು ಸಂಚೋ ಅಥವಾ ಯಾವುದೋ ಒಂದು ವೀಕ್ನೆಸ್ಗೋಸ್ಕರ ಇದು ತಡೆ ಹಿಡ್ದಾರೋ ಏನೋ ಅಂತ ಅನುಮಾನ ನಮ್ಮಲ್ಲಿ ಶುರುವಾಗಿದೆ. ಯಾಕಂದರೆ ಸಾಕಷ್ಟು ಮಿನಿಸ್ಟ್ರುಗಳು, ಎಮ್ ಎಲ್ ಎಗಳು ನಮ್ಮ ಸಮಾಜ ಮತ್ತು ಹಿಂದುಳಿದ ವರ್ಗ ಅಂತ ಇರ್ತಕ್ಕಂಥ ಎಲ್ಲ ಒಬ್ಬ ಮಂತ್ರಿಗಳಾಗಲಿ, ಎಮ್ ಎಲ್ ಎಗಳಾಗಲಿ ನಿರಂತರವಾಗಿ ಈ ಒಂದು ಹೋರಾಟಗಳಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಆದರೆ ನಮ್ಮ ಹೋರಾಟಗಾರರು ಯಾವತ್ತೂ ಕುಂದದೆ ಮುನ್ನುಗ್ಗುತ್ತಾ ಇಲ್ಲಿಯವರೆಗೂ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿ ಈಗ ನಮ್ಮ ಹೋರಾಟಗಾರರಾಗಿರ್ತಕ್ಕಂಥ ಈ ಒಳ ಮೀಸಲಾತಿಯ ಮೀಸಲಾತಿಗೋಸ್ಕರ ಬಜೆಟ್ ಅಧಿವೇಶನದಲ್ಲಿಯೂ ಕೂಡ ತಮ್ಮ ಕೂಗನ್ನು ಕೂಗಿ ಅಲ್ಲಿ ಏನು ಒಂದು ಪೊಲೀಸ್ ಕಸ್ಟಡಿಗೆ ಒಳಪಡುವಂಥ ಪರಿಸ್ಥಿತಿಗಳು ಕೂಡ ನಮ್ಮ ಬಂದಿದೆ. ಹೀಗಾಗಿ ಸರ್ಕಾರಗಳು ಈ ರೀತಿ ವಿಳಂಬ ನೀತಿಯನ್ನು ಮಾಡ್ತಕ್ಕಂಥದ್ದು ನೋಡಿದರೆ ನಾವು ಸುಮ್ಮನೆ ಕೂಡ್ತಕ್ಕಂಥ ಸಮಯ ಅಲ್ಲ. ಹಾಗಾಗಿ ನಾವೆಲ್ಲರೂ ಒಕ್ಕಟ್ಟಿನಿಂದ ಸಮಾಜದ ಬಂಧುಗಳು ಯಾವುದೇ ಒಂದು ಒಂದು ರೀತಿಗೆ ಒಳಪಡದೆ ನೀವೆಲ್ಲರೂ ಕೂಡ ಒಕ್ಕಟ್ಟಿನಿಂದ ಪ್ರತಿಯೊಂದು ಹಳ್ಳಿಯಿಂದ ನಾವೆಲ್ಲರೂ ಸೇರಿ ಹೋಗ್ತಕ್ಕಂಥ ವಿಚಾರ ಮಾಡಬೇಕು, ಹೋಗಲೇಬೇಕು. ಈಗಾಗಲೇ ಹೋರಾಟ ಪ್ರಾರಂಭವಾಗಿದೆ. ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಯುವಕರಾದವರು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಪ್ರತಿಯೊಂದು ಹಳ್ಳಿಯಿಂದ ಗಾಡಿಯನ್ನು ತೆಗೆದುಕೊಂಡು ಬಂದು ಅಲ್ಲಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಈ ಒಂದು ಹೋರಾಟವನ್ನು ಮುಂದುವರಿಸಬೇಕು. ನಮ್ಮ ಒಂದು ಸವಲತ್ತು ಪಡೆಯುವವರೆಗೆ ನಾವು ನಿರಂತರವಾಗಿ ಹೋರಾಟ ಮಾಡುವಂಥ ಪ್ರಭಾವ ಬೀರುವಂಥ ಮತ್ತು ಅದು ಸರ್ಕಾರದ ಮೇಲೆ ಪ್ರಭಾವ ಬೀರಿ ಈ ಒಂದು ನಿಟ್ಟಿನಲ್ಲಿ ಕಾನೂನು ಜಾರಿ ಮಾಡುವಂಥ ರೀತಿಯಲ್ಲಿ ನಾವು.
ಕ್ರಾಂತಿಕಾರಿ ಪಾದಯಾತ್ರೆ
ಒಂದ್ಸಲ ಹೆಸರು ಹೇಳ್ಬಿಡೋಣ ಎಲ್ಲರದು.
ಮಾತಾಡಲ್ಲ ಮಾತಾಡ್ಬೇಕು ಹೇಳ್ತಾನೆ.
ಪಾದಯಾತ್ರೆಯನ್ನು ಪ್ರಾರಂಭ ಆಗಿದೆ. ಇದು ಈಗಾಗಲೇ ಹಿರಿಯೂರು ತನಕ ಪಾದಯಾತ್ರೆ ಕಾಲ್ನಡಿಗೆ ಜಾಥಾ ನಡೀತಾ ಇದೆ. ಈ ಜಾಥಾ ಉದ್ದೇಶ ನಮ್ಮ ಒಳ ಮೀಸಲಾತಿ ಏನು ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ ಏನು ಜಾರಿ ಮಾಡಬೇಕಾಗಿತ್ತು, ಸರ್ಕಾರ ಇವತ್ತು ನಮ್ಮನ್ನು ನಿರ್ಲಕ್ಷ್ಯ ಮಾಡೋದ್ರಿಂದ ಇವತ್ತಿನ ದಿನ ಮತ್ತೊಮ್ಮೆ ಪಾದಯಾತ್ರೆಗೆ ಬ್ಯಾಕ್ಲಾಗ್ ಉದ್ಯೋಗ ಇರಲು, ಸರ್ಕಾರದ ಯಾವುದೇ ಒಂದು ಉದ್ಯೋಗ ಕೂಡ ನೇಮಕ ಮಾಡಬಾರ್ದು ಅಂತೇಳಿ ಕೇಸಿ ಸರ್ಕಾರದಲ್ಲಿ ನೋಟಿಫಿಕೇಶನ್ ಹೊರಡಿಸಿದ್ರು. ಆದರೆ ಕೆಲ ದಿನಗಳ ಹಿಂದೆ ಏನು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಏನು ಮತ್ತೆ ವಿವಿಧ ಇಲಾಖೆ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡುವಾಗ ಒಂದು ಏನು ಶಿಫಾರಸು ನಡೆದಿತ್ತು, ಅದನ್ನು ನಾವು ಇವತ್ತು ಸಮಾಜ ಮತ್ತು ಇಡೀ ನಮ್ಮ ಒಳ ಮೀಸಲಾತಿ ಹೋರಾಟ ಸಮಿತಿಯವರು ಕೂಡ ನಾವು ಅದನ್ನು ಖಂಡಿಸಿ ಇವತ್ತು ಪಾದಯಾತ್ರೆ ನಡೆಸಿದ್ದೀವಿ.